ನಮಸ್ಕಾರ ಸ್ನೇಹಿತರೆ, ಅಮೃತ ವರ್ಷಿಣಿ ಧಾರಾವಾಹಿಯ ಅಮೃತ ಪಾತ್ರಧಾರಿ ನಟಿ ರಜನಿ ಅವರು ಮದುವೆ ಆಗಿದ್ದಾರೆ. ಬೆಂಗಳೂರಿನ ಜಿಪಿ ನಗರದಲ್ಲಿರುವ ಆಂಜನೇಯ ದೇವಸ್ಥಾನದಲ್ಲಿ ಮದುವೆ ಆಗಿದೆ. ಮದುವೆಯ ಸುಂದರ ಫೋಟೋಗಳು ಇವೆ. ಅಮೃತ ವರ್ಷಿಣಿ ಧಾರಾವಾಹಿ ನಟಿ ರಜನಿ ಅವರು ಸರಳವಾಗಿ ದೇವಸ್ಥಾನವೊಂದರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅರುಣ್ ಗೌಡ ಅವರು ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿ ಹೊರಬೀಳ್ಬೇಕಿದೆ. ನಟಿ ರಜನಿ ಅವರು ಕನ್ನಡ ಕಿರುತೆರೆಯಲ್ಲಿ ನಟಿ, ಡ್ಯಾನ್ಸರ್ ಆಗಿ ಹೆಸರು ಮಾಡಿದ್ದಾರೆ. ಅಮೃತವರ್ಷಿಣಿ ಧಾರಾವಾಹಿಯಲ್ಲಿ ನಟಿಸಿದ್ದ ಸ್ವಾತಿ ರಾಯಲ್, ಅನಿಲ್, ರಕ್ಷಿತ್, ಅಮೃತಧಾರೆ ಧಾರಾವಾಹಿ ನಟ ಆನಂದ್ ದಂಪತಿ ಕೂಡ ಈ ಮದುವೆಗೆ ಬಂದಿದ್ರು. ಅಮೃತವರ್ಷಿಣಿ ಧಾರಾವಾಹಿ ಮುಗಿದು ಎಷ್ಟೋ ವರ್ಷಗಳಾಗುತ್ತಾ ಬಂತು, ಆದ್ರೂ ಇವರ ಸ್ನೇಹ ಹಾಗೆ ಇದೆ. ಅಮೃತವರ್ಷಿಣಿ ಧಾರಾವಾಹಿ ನಟ ರಕ್ಷಿತ್ ಅವರು ಯಜಮಾನಿ ಧಾರಾವಾಹಿಯಲ್ಲಿ ನಟಿಸಿದ್ರು. ಈಗ ಅಪರೂಪಕ್ಕೆ ಅವರು ಕ್ಯಾಮೆರಾ ಮುಂದೆ ಕಾಣಿಸಿಕೊಂಡಿದ್ದಾರೆ. ಈ ಮದುವೆಗೆ ಕಿರುತೆರೆ ತಾರೆಯರು ಭಾಗಿಯಾಗಿದ್ದಾರೆ. ಎಲ್ಲರೂ ರಜನಿ ಮದುವೆಯಲ್ಲಿ ಭಾಗಿಯಾಗಿ ಶುಭ ಹಾರೈಸಿದ್ದಾರೆ. ದೇವಸ್ಥಾನದಲ್ಲಿ ಸರಳವಾಗಿ ಮದುವೆಯಾಗಿ ರಜನಿ ಅವರು ಸುಂದರವಾದ ಸಂದೇಶ ನೀಡಿದ್ದಾರೆ. ರಜನಿ ಹಾಗೂ ಅರುಣ್ ಗೌಡ ಅವರು ಮದುವೆಯಾಗುವ ಸುಂದರ ಸಮಯ ಎಲ್ಲರ ಅನುಮತಿ ಪಡೆದು ಅರುಣ್ ತಾಳಿ ಕಟ್ಟಿದ್ದಾರೆ. ಅರುಣ್ ಗೌಡ ಅವರು ತಾಳಿ ಕಟ್ಟುವಾಗ ಅನುಮತಿ ಪಡೆದಿದ್ದಾರೆ. ಆಗ ರಜನಿ ನಾಚಿ ನೀರಾಗಿದ್ದಾರೆ. ಹೊಸ ಜೀವನಕ್ಕೆ ಕಾಲಿಟ್ಟ ರಜನಿ ಅರುಣ್ ಗೌಡ ಅವರಿಗೆ ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ಹಾರೈಸಿದ್ದಾರೆ. ಸ್ನೇಹಿತರೆ, ನಾವು ಕೂಡ ಈ ನವ ದಂಪತಿಗಳಿಗೆ ಶುಭ ಹಾರೈಸೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.